ಇದ ಹಾಶಿಂ ಪೀರ ಸವಾರಿ ಕುದುರೆಯ ಬಂದಾರ.
ಬಿಜಾಪುರದವ್ರು ಯಾರು ಬರ್ರಿ?
ಅಲ್ಲಿ ಅದೇನಪ್ಪ ಮೊದಲ ಭರ್ಜರಿ ಐಸಿರಿ ನಂದು ಕುಡು ಕರಮತ್ತು ಪವಾಡ ಅಲ್ಲಿ ನಡೆಸಿನಿ, ತೋರಿಸ್ಕೊಡ್ತೀನಿ.
ಹೌದು.
ಆ ಕುದುರೆ ಕೈಲಾಗಿಂದ ಇವನ್ನ ಹಿಡಿದೀನಿ,
ಹೌದು.
ಇವನ್ ಹಿಡಿದೇನಿ. ಅಲ್ಲೇ ನನ್ನ ಸವಾರಿ
ಹೌದು.
ಮೊದಲಿನ ಪವಾಡ ಮೊದಲಿನ ಗುರು ತೋರ್ಸ್ಬೇಕಂದ್ರ ಅಲ್ಲೇ ಅದನ್ನ ಕಟ್ಟ್ಯಾರಪ್ಪ.
ಹೌದು.
ಅದನ್ನ ಇವರು ಭದ್ರವಾಗಿ ಚಡ್ಡಿ ಹಾಕೊಂಡು ಅದಕ್ಕೆ ಬಂದೋಬಸ್ತ್ ಮಾಡಿಸಿಕೊಂಡ್ರ ಮೊದಲೇ ಹೆಂಗ ನಡೆದಿತ್ತು ಅದಕ್ಕಿನ್ನ ಒಂದು ಪಟ್ಟು ಹೆಚ್ಚಾಗುವಂಗ ನಾನು ಮಾಡಿ ತೋರಿಸ್ ನೋಡು. ಅಲ್ಲಿಗೆ ಗುರುನ ಅಜ್ಜಾರನ್ನ ಕರ್ಕೊಂಡು ಹೋಗ್ಬೇಕು. ಆ ಸ್ಥಾನಕ್ಕ ಕರ್ಕೊಂಡು ಹೋಗಿ ಅಗದಿ ಬಂದೋಬಸ್ತ್ ಮಾಡ್ಬೇಕ. ಅವ್ರು ಏನ್ ಕೇಳ್ತಾರ, ಗುರುವಾರ ಅಮಾವಾಸ್ಯೆಗೊಮ್ಮೆ ಹಜರಿ ಚಲೋ ಆಗ್ಬೇಕ ಅಲ್ಲಿ ಅಂತ ಪ್ರಶ್ನೆ ಮಾಡ್ಯಾರ. ಹೇಳ, ಈ ತರ ಮಾಡ್ಕೊಂಡ್ರ ಮುಂದ moharam ಮಾಡಿಂದ ಗುರುವಾರ ಅಮಾಸಿಗೆ ಹಜರಿ ಆಗಕ್ ನಾ ಆಶೀರ್ವಾದ ಮಾಡ್ತೀನಿ. ಅಲ್ಲಿ ಮಠ ಇದನ್ನ ಮಾಡ್ಕೊ. ತಪ್ಪದ ಇಲ್ಲೇ ಅಮಾಸಿ ಹತ್ಬೇಕ ತರ ಮಾಡ್ಕೊಂಡು ನಾನು ತೋರಿಸ್ತೀನಿ.
ಆ ಆ ಆ ಆ ಅಯ್ಯೋ ಅಯ್ಯೋ, ಅಲ್ಲಿ ಸೊಟ್ಟು ಮುರಿದೈತಯ್ಯಪ್ಪ. ಆ, ಅಯ್ಯೋ, ಕಣ್ಣು ಕಾಣೋದು ಒಂದು. ಆ, ಒಂದು ಕಣ್ಣು ಕಾಣೋದು, ಅಲ್ಲಿ ಸೊಟ್ಟು ಪೂರ ಮುರಿದೈತಲ್ಲ ಮರೆ. ಆ, ಅಯ್ಯೋ,
ಕುಂದ್ರಿ, ಅಲ್ಲ ತಗೋ.
ಕಣ್ಣು ಕಾಣವಲ್ದು ಒಂದು. ಆ.